ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಮಂಡ್ಯ ನಗರದಲ್ಲಿರುವ ಪತ್ರಿಕಾ ಭವನದಲ್ಲಿ ಇಂದು ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷ ಮಂಜುನಾಥ್ ಅವರು ಸುದ್ದಿಗೋಷ್ಠಿ ಕರೆಯುವ ಮೂಲಕ ಅನೇಕ ವಿಚಾರಗಳ ಕುರಿತು ಚರ್ಚೆ ನಡೆಸಿ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಬೆಟ್ಟಹಳ್ಳಿ ಮಂಜುನಾಥ್ ಹಾಗೂ ಕಮನಾಯಕನಹಳ್ಳಿ ಮಂಜುನಾಥ್, ಮಹಾಂತಪ್ಪ, ಸೌಭಾಗ್ಯ ಅವರು ಸೇರಿದಂತೆ ಕನ್ನಡ ಸೇನೆಯ ಪದಾಧಿಕಾರಿಗಳು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮಂಜುನಾಥ್ ಮಾತನಾಡಿದ್ದು ಹೀಗಿದೆ.
ಸ್ನೇಹಿತರೆ, ಸುದೀರ್ಘ 3 ವರ್ಷಗಳ ಕಾಲ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಅಧಿಕೇತರಾದ ಬಹಳಷ್ಟು ಸಮಸ್ಯೆಗಳ ಬಗ್ಗೆ ವರದಿಯನ್ನು ಕೊಟ್ಟಿದ್ದಾರೆ. ಅಂದಿನ ಕಾಲದಲ್ಲೂ ಕೂಡ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಯಾಗಬೇಕು ಅಂತೇಳಿ ಅವ್ರ ನಿಲುವನ್ನು ಪ್ರಕಟಿಸಿದರು. ಅಂದಿನ ಸರೋಜಿನಿ ಮಹಿಷಿ ವರದಿ ಜಾರಿಯ ಜೊತೆ ಸಭೆಯನ್ನು ಕೂಡ ಮಾಡಿದರು. ಅದೆಲ್ಲ ಮನಗಂಡಂಥ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿರುವಂಥ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಬಹಳಷ್ಟು ವರದಿಗಳನ್ನು ತರಿಸ್ಕೊಂಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಬಹಳಷ್ಟು ಮಾಹಿತಿಯನ್ನು ಪಡ್ಕೊಂಡು ಕರ್ನಾಟಕದ ನಿರುದ್ಯೋಗವನ್ನು ನಾವು ನಿಲ್ಲಿಸಲೇಬೇಕು, ಉದ್ಯೋಗ ಕಲ್ಪಿಸುವ ಕೆಲಸವನ್ನು ಮಾಡಬೇಕು, ಶತಮಾನದ ಹೋರಾಟಕ್ಕೆ ನಾವು ಕೊನೆಗಳಿಸಬೇಕು. ಆ ನಿಟ್ಟಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಡಾಕ್ಟರ್ ಸರೋಜಿನಿ ಮಹಿಷಿ ವ್ಯಾಪ್ತಿಗೆ ಬರುವಂಥ ಏನು ಖಾಸಗಿ ಕಂಪನಿಗಳಲ್ಲಿ ಅಧಿಕೇತರ ಸಂಸ್ಥೆಗಳಲ್ಲಿ 50ರಷ್ಟು, ಅಧಿಕೇತರ ಇಲ್ಲದೇ ಇರುವಂಥ ಸಂಸ್ಥೆಗಳಲ್ಲಿ 70ರಷ್ಟು ಉದ್ಯೋಗ ಕಲ್ಪಿಸುವ ಆದೇಶವನ್ನು ನಿನ್ನೆ ಸಚಿವ ಸಂಪುಟದಲ್ಲಿ ಮಾಡಿದ್ದಾರೆ. ಸಚಿವ ಸಂಪುಟದಲ್ಲಿ ತೀರ್ಮಾನಿಸಿದಂಥ ವಿಷಯವನ್ನ ಇಡೀ ರಾಜ್ಯ ಜನ, 7 ಕೋಟಿ ಜನ ನಾವು ಭಾರಿ ಗೌರವಿಸಿದ್ದೇವೆ, ಸ್ವಾಗತಿಸಿದ್ದೇವೆ. ಕನ್ನಡದ ಒಂದು ನಿಟ್ಟು ನಿರ್ಧಾರವನ್ನು ತೆಗೆದುಕೊಂಡಂಥ ಒಬ್ಬ ಮುಖ್ಯಮಂತ್ರಿ ಅಂತ ಪ್ರಶಂಸೆ ಮಾಡಿದ್ದೇವೆ. ಆದರೆ ಕಾರ್ಪೊರೇಟ್ ವಲಯಗಳು, ಕರ್ನಾಟಕದಲ್ಲಿರುವಂಥ ಪರಭಾಸಿಗ ಆಡಳಿತ ವ್ಯಾಪ್ತಿಯಲ್ಲಿ ಬರುವಂಥ ಖಾಸಗಿ ಕಂಪನಿ ಮಾಲೀಕರು ವಿರೋಧವನ್ನು ವ್ಯಕ್ತಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರು ಕಂಪನಿಯನ್ನ ಮಾಡೋದಕ್ಕೆ, ಉದ್ಯೋಗವನ್ನ ಮಾಡೋದಕ್ಕೆ ನಮ್ಮ ರಾಜ್ಯದ ಜನ ಬೇಕು. ಅದರಲ್ಲೂ ಸರ್ಕಾರ ಕೊಡ್ತಿರುವಂಥದ್ದು ಸಿ ಮತ್ತು ಡಿ ನೌಕರರ ಹುದ್ದೆಗಳು. ಅಂಥದಕ್ಕೂ ವಿರೋಧ ಮಾಡೋದಾದ್ರೆ ರಾಜ್ಯದಲ್ಲಿ ನೀವು ಖಾಸಗಿಯ ಕಂಪನಿಗಳು ಮಾಡೋದಕ್ಕೆ ಯೋಗ್ಯರಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಖಂಡಿಸಬೇಕಾಗಿದೆ. ನೀವು ಕನ್ನಡದ ವಿರೋಧಿ ಆಗ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಇಂತಹ ಒಂದು ನಿರ್ಧಾರಗಳಿಗೆ ನೀವು ವಿರೋಧ ಮಾಡಬಾರ್ದು. 7 ಕೋಟಿ ಜನಸಂಖ್ಯೆ ಇರುವಂಥ ಒಂದು ರಾಜ್ಯದ ಸಮಸ್ಯೆಗಳು ಬಹಳಷ್ಟು ರಾಜ್ಯಗಳಲ್ಲಿ ನಮ್ಮ ರಾಜ್ಯದ ಒಬ್ಬ ಸಂಸದರು ಮಂಡಿಸಿರುವಂಥ, ಕೊಟ್ಟಿರುವಂಥ ಏನು ವರದಿಗಳನ್ನ ಆ ರಾಜ್ಯಗಳಲ್ಲಿ ಅನ್ವಯ ಮಾಡ್ಕೊಂಡಿದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಯಾಕೆ ವಿರೋಧ? ಕಾರ್ಪೊರೇಟ್ ವಲಯದಲ್ಲಿ ಯಾಕೆ ವಿರೋಧ ಮಾಡ್ತಾರೆ? ದಯವಿಟ್ಟು ನಾವು ಮಂಡ್ಯ ಜಿಲ್ಲೆಯ ಪರವಾಗಿ, ಮಂಡ್ಯದಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವಂಥ ಜಿಲ್ಲೆ ಮಂಡ್ಯ, ಇಂತಹ ಸಂದರ್ಭದಲ್ಲಿ ನಾವು ಕನ್ನಡಿಗರನ್ನ ಎಬ್ಬಿಸುವಂಥ ಕೆಲಸವನ್ನ ಕಾರ್ಪೊರೇಟ್ ವಲಯದ ಯಾವುದೇ ವ್ಯಕ್ತಿಗಳು ಮಾಡಬಾರ್ದು. ಖಾಸಗಿ ಒಡೆತನದಲ್ಲಿರುವಂಥ ಯಾವುದೇ ಕೈಗಾರಿಕೆ ವಲಯದ ಮುಖ್ಯಸ್ಥರು ವಿರೋಧ ಮಾಡೋದಾದ್ರೆ ನಾವು ಬೀದಿಗಿಳಿಯುವ ಹೋರಾಟವನ್ನು ಮಾಡಬೇಕಾಗ್ತದೆ. ಬಹಳ ಪ್ರಶಂಸಾತ್ಮಕವಾದಂಥ ಒಂದು ಯೋಜನೆಯನ್ನ ತೆಗೆದುಕೊಂಡು ಬರುವ ನಿರ್ಧಾರಕ್ಕೆ ನೀವು ವಿರೋಧ ಮಾಡಬಾರ್ದು ಅನ್ನುವ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಈ ಜಿಲ್ಲೆಯ ರೈತರು ಮತ್ತು ಕೃಷಿಕರು, ಹೋರಾಟಗಾರರು, ಕನ್ನಡಿಗರು ಹೇಳುವಂತ ಮಾತು ಏನು ಅಂತ ಹೇಳಿದ್ರೆ, ನೀವು ತೆಗೆದುಕೊಂಡಂತ ನಿರ್ಧಾರವನ್ನ ಕೈ ತೆಗೆದುಕೊಳ್ಬೇಡಿ, ಹಿಂದಕ್ಕೆ ವಾಪಸ್ ಬರಬೇಡಿ, ಆಗ್ಲೇ ನೀವು ಯೋಚನೆ ಮಾಡ್ತೀವಿ ಅಂತ ಆಲೋಚನೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ದೀರಾ ಮುಖ್ಯಮಂತ್ರಿಗಳೇ. ಪ್ರಶಂಸೆಯನ್ನು ವ್ಯಕ್ತಪಡಿಸಿದಂತ ಇಡೀ ರಾಜ್ಯದ ಜನರಿಗೆ ನೀವು ಮಾತು ಹುಸಿ ಆಗಬಾರ್ದು. ತಾವು ತಗೊಂಡಂತ ಸಚಿವ ಸಂಪುಟದ ನಿರ್ಧಾರ ಯಾವುದೇ ಕಾರಣಕ್ಕೂ ತಪ್ಪು ಸಂದೇಶಕ್ಕೆ ಹೋಗಬಾರ್ದು. ಕನ್ನಡಿಗರಿಗೆ ಉದ್ಯೋಗ ಕಲ್ಪಿಸುವಂತ ಮಹತ್ವವಾದಂಥ ನಿರ್ಧಾರವನ್ನ ನೀವು ದೊಡ್ಡ ನಿರ್ಧಾರದಲ್ಲಿ ತೆಗೆಸ್ಕೊಂಡು ಪ್ರಕಟಿಸಬೇಕಾಗಿದೆ. ಹೀಗೇ ನಡೀತಿರುವಂತ ಈ ನಿನ್ನೆ ಸೋಮವಾರದಿಂದ ಪ್ರಾರಂಭಿಸಿರುವಂತ ವಿಧಾನಮಂಡಲ, ಎರಡು ವಿಧಾನಮಂಡಲ ಅಧಿವೇಶನಗಳಲ್ಲೇ ಈ ಒಂದು ವಿಷಯ ಅಂಗೀಕಾರ ಆಗಬೇಕು ಅನ್ನುವಂಥದ್ದೇ ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲೆ ಘಟಕದ ಆಗ್ರಹವಾಗಿದೆ. ಯಾವುದೇ ಕಾರಣಕ್ಕೂ ಈ ಅಂಗೀಕಾರದಿಂದ ಬರಬಾರ್ದು. ಕರ್ನಾಟಕ ರಾಜ್ಯದ ಜನ ನಿಮ್ಮ ಕೈ ಬಿಟ್ಬಿಡ್ತಾರೆ. ಕರ್ನಾಟಕ ರಾಜ್ಯದ ಜನರನ್ನ ಮೆಚ್ಚಿಸುವಂತ ಕೆಲಸ ಅಲ್ಲ ಇದು. ಒಬ್ಬ ಕನ್ನಡಿಗನಾಗಿ ಹುಟ್ಟಿ ಕನ್ನಡಿಗಗಾಗಿ ಮಾಡುವಂತ ಬಹುತೇಕ ಒಂದು ಬಹುದೊಡ್ಡ ಒಂದು ಸಂದೇಶ ಮತ್ತು ಕರ್ತವ್ಯ ಇದು. ಈ ಒಂದು ಸರೋಜಿನಿ ಮಹಿಷಿ ವರದಿಗೆ ಜಾರಿ ತರುವಂತ ವಿಷಯವಾಗಿದೆ. ಸರ್ಕಾರ ಬಹಳ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಮೂರು ಪಕ್ಷದ ನಾಯಕರುಗಳು ಇದು ಮಹತ್ವದ ಸಭೆಯನ್ನು ಮಾಡಿ ತಮ್ಮ ಶಾಸಕರುಗಳಿಗೆ ಸುತ್ತೋಲೆ ಹೊರಡಿಸಬೇಕಾಗಿದೆ. ವಿಧೇಯಕ ಮಂಡಲ ಅಧಿವೇಶನದಲ್ಲಿ ವಿಧೇಯಕ ಆಗುವಾಗ ಕೈ ಎತ್ತಿ ಸಂಪೂರ್ಣವಾದಂಥ ಈ ಒಂದು ಸಂಪೂರ್ಣತೆಗೆ ಸಹಕರಿಸಬೇಕು ಅನ್ನುವಂಥ ಮಾತನ್ನು ಕೂಡ ಮೂರು ಪಕ್ಷದ ನಾಯಕರುಗಳಿಗೆ ನಾವು ಮನವಿ ಮಾಡ್ತೇವೆ. ಇಂದು ರಾಜ್ಯದ ವಾಟಾಳ್ ನಾಗರಾಜು, KR Kumar, Praveen Shetty, ಶಿವರಾಮೇಗೌಡರು ಎಲ್ಲರೂ ಇಂದು ಆ ರಾಜ್ಯದ ಉಭಯ ನಾಯಕರುಗಳನ್ನ, ಮೂರು ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡುವ ಕೆಲಸ ಕೂಡ ಬೆಂಗಳೂರಲ್ಲಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಿಮ್ಮ ಶಾಸಕರುಗಳಾಗ್ಲಿ ಯಾರೇ ಆಗಲಿ ಇದಕ್ಕೆ ವಿರೋಧ ಮಾಡಬಾರ್ದು. ಈಗಾಗಲೇ ಒಂದು ಸುತ್ತಿನ ಕೈಗಾರಿಕಾ ಪ್ರದೇಶದ ಅಧಿಕಾರಿಗಳೊಂದಿಗೆ ಮುಖ್ಯಸ್ಥರೊಂದಿಗೆ ಸಭೆ ಕೂಡ ಮಾಡುವ ನಿರ್ಧಾರವನ್ನ ಈಗಾಗಲೇ ನಮ್ಮ ಸಮಿತಿಗಳು ತೀರ್ಮಾನ ಮಾಡ್ತಾ ಇದೆ. ಮಂಡ್ಯದಲ್ಲಿ ಇಂಥ ಒಂದು ವಿರೋಧ ಮಾಡೋಕ್ಕೆ ಅವಕಾಶ ರಾಜ್ಯಕ್ಕೆ ಕೊಡಬಾರ್ದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಕೈಗಾರಿಕೆ ವಲಯದ ಮುಖ್ಯಸ್ಥರಿಗೆ ನಾನು ಪ್ರಾರ್ಥಿಸ್ತೇನೆ. ಧನ್ಯವಾದ. ಏನಾದ್ರು ಇದು ಮಾತಾಡೋದಿದೆಯಾ?